ನಗರದ ಸಮಸ್ಯೆಗಳನ್ನು ನಿಗದಿತ ಸಮಯದಲ್ಲಿ ಬಗೆಹರಿಸಲು ಹಾಗೂ ಕಚೇರಿಯ ಆಡಳಿತವನ್ನು ಪಾರದರ್ಶಕವಾಗಿಡಲು ಮೊಬೈಲ್ ಆ್ಯಪ್ ಸಿದ್ಧಪಡಿಸಿದ್ದು, ಕೆಲವೇ ದಿನಗಳಲ್ಲಿ ಈ ಆ್ಯಪ್ ಸಾರ್ವಜನಿಕರಿಗೆ ಲಭ್ಯವಾಗಲಿದೆ ಎಂದು ಕಾರವಾರ ನಗರಸಭೆಯ ಆಯುಕ್ತ ಜಗದೀಶ್ ಹುಲುಗುಜ್ಜಿ ಹೇಳಿದರು.
ಇಲ್ಲಿನ ನಗರಸಭೆಯ ಆವರಣದಲ್ಲಿ ಶುಕ್ರವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ನಗರಸಭೆಯ ಆಯುಕ್ತ ಜಗದೀಶ್ ಹುಲಗೆಜ್ಜಿ ಈ ಬಗ್ಗೆ ವಿವರಿಸಿದರು. ನಮ್ಮ ಕಾರವಾರ ಹೆಸರಿನ ಆ್ಯಪ್ ಸಿದ್ಧಪಡಿಸಲಾಗಿದೆ. ಈ ಆ್ಯಪ್ನಲ್ಲಿ ನಗರದ ಸಾರ್ವಜನಿಕರು ನಗರ ವ್ಯಾಪ್ತಿಯ ಸಮಸ್ಯೆಗಳ ಬಗ್ಗೆ ಫೋಟೋ ಅಥವಾ ವಿಡಿಯೋ ಚಿತ್ರೀಕರಿಸಿ ಅಪ್ಲೋಡ್ ಮಾಡಬೇಕು. ಯಾವ ಅಧಿಕಾರಿ ಅಥವಾ ಸಿಬ್ಬಂದಿ ಸಮಸ್ಯೆಯನ್ನ ಪರಿಹರಿಸಲಿದ್ದಾರೆ, ಎಷ್ಟು ಸಮಯದಲ್ಲಿ ಸಮಸ್ಯೆ ಬಗೆಹರಿಯಲಿದೆ ಎಂದು ನೋಡಬಹುದು ಎಂದರು. ಈಗಾಗಲೇ ಈ ಆ್ಯಪ್ ಪ್ರಾಯೋಗಿಕ ಹಂತದಲ್ಲಿದೆ. ಇದೀಗ ಗೂಗಲ್ ಪ್ಲೇಸ್ಟೋರ್ಗೂ ನೀಡಲಾಗಿದ್ದು, 3 ದಿನಗಳಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗಲಿದೆ ಎಂದರು. ಸದಸ್ಯ ನಿತಿನ್ ಪಿಕಳೆ ಮಾತನಾಡಿ, ಮೀನು ಮಾರುಕಟ್ಟೆಯಲ್ಲಿ ಸಂಜೆ 7 ಗಂಟೆಯಾದ ಬಳಿಕ ಒಂದು ಬಾಗಿಲು ಬಂದ್ ಮಾಡಲಾಗುತ್ತದೆ. ಅಲ್ಲದೆ ಈಚೆಗೆ ಮೀನು ಶುಚಿಗೊಳಿಸುವ ಮಹಿಳೆಯರ ಸಲಕರಣೆಗಳನ್ನು ಗುತ್ತಿಗೆದಾರರು ವಶಕ್ಕೆ ಪಡೆದಿದ್ದಾರೆ. ಇದರಿಂದ ಗ್ರಾಹಕರು ಹಾಗೂ ಮೀನು ಮಾರಾಟ ಮಹಿಳೆಯರಿಗೆ ಸಮಸ್ಯೆಯಾಗುತ್ತಿದೆ ಎಂದು ದೂರಿದರು. ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮಾತನಾಡಿ, ಮೀನು ಮಾರುಕಟ್ಟೆಯ ಗುತ್ತಿಗೆಯನ್ನು ಸದ್ಯ ಹೊಸ ಗುತ್ತಿಗೆದಾರನಿಗೆ ಮಾಡಲಾಗಿದೆ. ಹೀಗಾಗಿ ಸಮಸ್ಯೆ ಉಂಟಾಗಿದೆ. ಈ ಬಗ್ಗೆ ಗಮನಹರಿಸುತ್ತೇವೆ. ಜೊತೆಗೆ ನೀರಿನ ಸಮಸ್ಯೆ ನಿವಾರಣೆಗೆ ಒಂದು ಬೋರ್ವೆಲ್ ಕೊರೆಸಬೇಕಿದೆ ಎಂದರು. ನಗರಸಭೆಯ ಆಯುಕ್ತ ಜಗದೀಶ್ ಹುಲಗೆಜ್ಜಿ ಮಾತನಾಡಿ, ಹೆದ್ದಾರಿಯ ಮೇಲ್ಸೇತುವೆಯ ಕೆಳಭಾಗವನ್ನ ಬಳಕೆ ನೀಡಲು ಈಗಾಗಲೇ ಸಚಿವರು ಹಾಗೂ ಜಿಲ್ಲಾಧಿಕಾರಿಯೊಂದಿಗೆ ಚರ್ಚೆ ನಡೆದಿದೆ. ಇದೀಗ ಬಂದ ಕಬ್ಬಿನ ವ್ಯಾಪಾರಿಗಳಿಗೆ ಎಂಜಿ ರಸ್ತೆಯಲ್ಲಿ ಅವಕಾಶ ನೀಡಲಾಗಿದ್ದು, ರೊಟೇಷನ್ ಮೂಲಕ ಸರ್ವಿಸ್ ರಸ್ತೆಯ ಬದಿಯಲ್ಲಿ ಅವಕಾಶ ಕೊಡುತ್ತೇವೆ ಎಂದರು.
ವಾಪಸ್ ಮಾಡ್ಕೊಳ್ಳಿಕ್ಕೆ ಅವರೇ ನನ್ನ ಜೊತೆ ಇರ್ತಾರೆ.
ನಾನು ಮೊನ್ನೆ ಹೋಗಿದ್ದೆ, ಅಲ್ಲಿ ಎರಡು ಟೀಮ್ ಆಗ್ಬಿಟ್ಟಿದ್ದಾರೆ ಅವ್ರದ್ದು. ಫ್ಯಾನ್ ಹಾಕ್ತಾರೆ, ಐಸ್ ಮೆಲ್ಟ್ ಆಗ್ತಾರೆ ಹೇಳ್ತಾರೆ. ಒನ್ ಟೀಮ್, ಒನ್ ಟೀಮ್ fan ಬೇಕು ಹೇಳ್ತಾರೆ. ಅವ್ರದ್ರಲ್ಲಿ ಗೊಂದಲ ಆಗ್ಬಿಟ್ಟಿದ್ದಾರೆ. ನೀರು ಇಡೀ ಬಿಲ್ಡಿಂಗಿಗೆ ಒಂದೇ ಲೊಕೇಶನ್. ಅದು ಮತ್ತೊಂದು ಟ್ಯಾಂಕ್ ಮಾಡ್ಕೊಂಡು ಕನೆಕ್ಷನ್ ಇವ್ರಿಗೆ ಬೇರೆ ಮಾಡ್ಕೊಡ್ರಿ. ಅಂದ್ರೆ ಇಡೀ ಬಿಲ್ಡಿಂಗಿಗೆ ಒಂದೇ ಕನೆಕ್ಷನ್ ಇದೆ. ಆ ನೀರು ಸಾಲ.
ಫಸ್ಟ್ ಈ ಪಾಯಿಂಟ್ ಇದ್ರೆ ಕವರ್ ಮಾಡ್ತಾ ಇದ್ದೀನಿ ಸರ್. ನೆಕ್ಸ್ಟ್ ಈಗ ರೊಟೇಷನ್ ಹಾಕೊಂಡು ತಗೊಂಡು ಹೋಗ್ತೀನಿ ಸರ್.
ಇಲ್ಲ ಸರ್, ಬಹಳಷ್ಟು ಗಾಡಿ ಬರ್ತವೆ.
ಹಾ sir.
Within the city limit ಆ ಲ್ಯಾಂಡ್ ಅಂತ ಅಲ್ಲ, ಅದು ಬರ್ದು ಹಾಕಿ ಸರ್, ಈ ಟೈಮಲ್ಲಿ.
NHI sir ಅದು. ಸರ್, ಬರ್ದು ಹಾಕಿದ್ದಾರೆ ಸರ್. ಇದು DC ಅವ್ರ ಮುಂದೆ ಒಂದು ಡಿಸಿಷನ್ ಆಯ್ತು. MP Saheb ಇದ್ದಾಗ ಒಂದು ಮೀಟಿಂಗ್ ತಗೊಂಡಾಗ ಇದ್ರ ಬಗ್ಗೆ ಚರ್ಚೆ ಆಗಿದೆ ಸರ್ ಈಗ.
ಅಲ್ಲ, ಬಾಕಿ ನಮ್ಗೆ ಹ್ಯಾಂಡ್ ಓವರ್ ಮಾಡೋದು ಬೇರೆ ಸರ್. ಈ ತರ ಒಂದು ಹಬ್ಬ ಬಂದಾಗ ಒಂದು 4 ದಿವಸ ನಾವು ಇಡೋದು ಸರ್, ಏನ್ ಮಾಡ್ತಾರೆ?
ಸರ್, ಅವ್ರು ಬೇರೆ ಸರ್. ನಾವು ಆಫೀಷಿಯಲಿ ಕುಂದಿರಿಸಿದಾಗ ಮುನ್ಸಿಪಾಲಿಟಿ ಅವ್ರಿಗೆ ಕುಂದಿರಿಸಿ ಅದನ್ನ ಗಲೀಜ್ ಮಾಡಿದ್ರು ಅಂತೇಳಿ ನಮ್ಮ ಮೇಲೆ ಅವ್ರು NHI ದವರು ಕಂಪ್ಲೇಂಟ್ ಹಾಕುವಂಥದ್ದು ಇದೆ ಸರ್. ಯಾಕಂದ್ರೆ DC ಅವ್ರ ಮುಂದೆ ಕ್ಲಿಯರ್ ಆಗಿ ಚರ್ಚೆ ಆಯ್ತು ಸರ್ ಇದ್ರ ಬಗ್ಗೆ.
ಅಲ್ಲ ಸರ್, ಹೆಂಗು ಇಲ್ಲಿ ಕೂತ್ರು ನೀವು ಕ್ಲೀನ್ ಮಾಡ್ತೀರಿ, ಅಲ್ಲಿ ಕೂತ್ರು ಒಂದ್ ದಿವಸ ನಾವು ಕ್ಲೀನ್ ಮಾಡ್ತೀವಿ.
ಕ್ಲೀನ್ ಮಾಡ್ತೀವಿ ಸರ್. ಅದು ಅಧಿಕೃತ ಅನ್ನೋರಂಗ್ ಮಾಡ್ತಾರೆ ಸರ್. ಈಗ ಜನ ಜಾಸ್ತಿ ಆಯ್ತಂದ್ರೆ ಅಲ್ಲಿ ಬಿಡ್ತೀವಿ ಸರ್, ಅದೇನ್ ಸಮಸ್ಯೆ.
ಎಂಎಲ್ಸಿ ಗಣಪತಿ ಉಳ್ವೇಕರ್, ನಗರಸಭೆಯ ಉಪಾಧ್ಯಕ್ಷೆ ಪ್ರೀತಿ ಜೋಶಿ ಹಾಗೂ ಸದಸ್ಯರು ಇದ್ದರು. Canara Plus News, Karwar.